ಪ್ರಾರ್ಥನೆ.
ಹೌದು
ಯಾವ ರೇವಣ ಸಿದ್ದೇಶ್ವರನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ಅವನೇ ಶಿಷ್ಯ ಆಗಿರ್ತಕ್ಕಂಥ ಚಂದಾನಗಿರಿಯಲ್ಲಿ ಜನಿಸಿ ಮಂದಾನಗಿರಿಯಲ್ಲಿ ಬೆಳೆದು ಕೋಡಾಗಿರಿ ಗುಡ್ಡದಲ್ಲಿ ತಪಸ್ಸರಿಯನ್ನು ಮಾಡಿ ಡೋಣಜಿಕೆಯೊಳಗೆ ಬಂದ ಶಿಷ್ಯನ್ನ ಹಿಡ್ಕೊಂಡು ಶಿರಾಡೋಣ ಗ್ರಾಮಕ್ಕೆ ಬಂದು ವಾಸ ಮಾಡಿರ್ತಕ್ಕಂಥ ಗುರು ಬೀರಲಿಂಗೇಶ್ವರನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ ಅವನ ಶಿಷ್ಯ ಆಗಿರ್ತಕ್ಕಂಥ ಯಾವ ಭಾರಾಮತಿ ಗೌಡರು ಹುಟ್ಟಿಲಿ ಜನಿಸಿ ಗುರು ಬೀರದೇವರ ಕೈ ಒಳಗ ಸಾಣೆ ಬೇರೆಗೆ ಸೌದೆ ಸಿರಗಂಧ ಕಡ್ಡಿಯಾಗ ನೌದು ವರ್ಷಕ್ಕೊಮ್ಮ ಮಾದೇವನ ಧರಣಿಗಳಿಸಿದಂತ
ಹೌದು ಹೌದು. ಯಾರಿಪ್ಪ? ಹೌದು ಹೌದು ಹೌದು. ಅವ್ರು ಯಾರಿಪ್ಪ? ಹೌದು. ಅವ್ರು ಯಾರಪ್ಪ? ಹೌದಾ? ಹಾ ಅವ್ರು ಯಾರಿಪ್ಪ?
ನನ್ನಪ್ಪ ಮಾಳಿಂಗರಾಯ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಉಟಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಭರಮದೇವರ ಪಾದವನ್ನು ತಲೆ ಮೇಲಿಟ್ಟುಕೊಂಡು
ಹೌದು. ಅವ್ರು ಯಾರಿಪ್ಪ? ಮುಂದೆ ಏನ್ ಮಾಡ್ಬೇಕತ್ತೀರಿಪ್ಪ?
ಈ ಜಾತ್ರೆಗೆ ಕಾರ್ಯಕರ್ತನಾಗಿರ್ತಕ್ಕಂಥ ಶ್ರೀ ಬೀರಲಿಂಗೇಶ್ವರನ ಪಾದಾರವಿಂದಲ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಈ ಬೀರಲಿಂಗೇಶ್ವರ ಜಾತ್ರೆ ನಿಮಿತ್ತವಾಗಿ ಇಲ್ಲಿ ಕೂಡಿರ್ತಕ್ಕಂಥ ನೆರೆ ಹೊರೆಯ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಕಲಾವಂತರಿಗೆ, ಬುದ್ಧಿವಂತರಿಗೆ, ಧ್ಯಾನ ಪಂಡಿತರಿಗೆ ಅವ್ವನ ಬಳಗಕ್ಕೂ ಮತ್ತು ಅಪ್ಪನ ಬಳಗಕ್ಕೂ ಅನಂತ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದಕ್ಕೆ ಮಾತನ್ನ ಹೇಳಿದ್ರೆ ಮಲ್ಲಪ್ಪಣ್ಣ,
ಇವ್ರು ಯಾರಿಪ್ಪ? ಹೌದು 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 ಹೌದು. ಏನಂತ ಹೇಳ್ಯಾರಿಪ್ಪ?
ಭೋತು ಸುಕೃತಾಚಿ ಜೋಡಿ ಮಣುನಿ ವಿಠ್ಠಲಾವಡಿ ವಿಠ್ಠಲಾವಡಿ ಅಂತ ಕೇಳಿದ್ರೆ ಮಾತ.
ಹಿಂಗಂದ್ರೆ ಏನ್ರಿಪ್ಪ ಮಾತ?
ಈ ಸತ್ಯಸಂಗದ ಸೇವಾ ಕೇಳಾಕ ಮತ್ತು ಮಾಡಾಕ ಸಿಗಬೇಕಾಗಿದ್ರೆ
ಏನ್ ಮಾಡ್ಬೇಕ್ರಿಪ್ಪ ಇದಕ್ಕ?
ಇದಕ್ಕೆ ಹಿಂದಿನ ಜನ್ಮದ ಸ್ವಲ್ಪ
ಪುಣ್ಯದ ಫಲ ಬೇಕನ್ರಿಪ್ಪ.
ಪುಣ್ಯದ ಫಲ ಬೇಕು.
ಹೌದಾ?
ಆ ಪುಣ್ಯದ ಫಲದಗೋಸ್ಕರವಾಗಿ ನಾವು ನೀವೆಲ್ಲರೂ ಇಲ್ಲಿ ಕೂಡಿದೀವಿ.
ಇವತ್ತಿನ ದಿವಸ ಕೂಡಿದೇವಲ್ರಿಪ್ಪ. ಹೌದು
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯಾವ ಝಳಕಿ ಗ್ರಾಮದ ಗುರು ಹಿರಿಯರೆಲ್ಲರೂ ಕೂಡಿಕೊಂಡು
ಹೌದು. ಏನ್ ಮಾಡ್ಯಾರಿಪ್ಪ?
ನಾಲ್ಕೈದು ದಿವಸದ ಬೀರಲಿಂಗೇಶ್ವರ ಒಂದು ಜಾತ್ರೆಯನ್ನು ಮಾಡಿ ಏನೋ ಪರಮಾತ್ಮನ ಸೇವಾ ಕೇಳಬೇಕನ್ನುವಂತ ಹವ್ಯಾಸವನ್ನು ಇಟ್ಟುಕೊಂಡು ಇಲ್ಲೆರಡ ಕಲಾ ಸಂಘಗಳನ್ನು ಕುಡಿಸ್ಯಾರ.
ಹೌದು. ಮತ್ತೇನ್ ಮಾಡ್ಯಾರಿಪ್ಪ? ಕುಡ್ಸ್ಯಾರಲ್ರಿಪ್ಪ.
ಯಾವ ಕಲಾ ಸಂಗತಿ ಕೇಳಿದ್ರೆ ತಮಗೆಲ್ಲ ಗೊತ್ತಿದ್ದಂತ ವಿಷಯ, ಯಾವ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ ಉಟಗಿ ಗ್ರಾಮದ ಬ್ರಹ್ಮದೇವರ ಸಂಘ,
ಯಾವ ಯಾವ್ರಿಪ್ಪ? ಹೌದು. ಇದೊಂದು ಚಿಕ್ಕ ಸಂಘ.
ಇನ್ನೊಂದು ಯಾವ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ ತಾಲೂಕಿನ ಅಫ್ಜಲ್ಪುರ ಗ್ರಾಮದ ಹಿರೋಡೇಶ್ವರ ಡೋಳ ಹಾಡಿನ ಸಂಘನ್ನ ಕುಡಿಸಿದಾಗದ.
ಹಾ ಹೌದು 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 ಹೌದು. ಕೊಡ್ಸ್ಯಾರನ್ರಿಪ್ಪ. ಹೌದ.
ಏನೋ ಇದು ಹಾಡಿಕೆ ಸೀಸನ್ ಇರೋದ್ರಿಂದ ಏನೋ ಹಾಡೋದ್ರಲ್ಲಿ, ಬಾರ್ಸೋದ್ರಲ್ಲಿ, ಮಾತು ಹೇಳೋದ್ರಲ್ಲಿ, ಸೂರಿನಲ್ಲಿ ಅಲ್ಪದೋಷನ ಆಗ್ತಿರ್ತಾವ.
ಹೌದು. ಏನ್ ಹಾಕದ್ರಿಪ್ಪ? ಏನ್ ಹಾಕದ್ರಿಪ್ಪ? ಏ ಹಾಗೇತಾವಲ್ರಿಪ್ಪ.
ಆ ಆಗಿರ್ತಕ್ಕಂಥ ತಪ್ಪೆಲ್ಲ ನೀವು ಬದಿಗೊತ್ತಿ ಒಪ್ಪನಂತ ನೀವು ಆರತಿ ಮಾಡೋ ತನಕ ಎತ್ತಿ ಸ್ವೀಕಾರ ಮಾಡ್ರಿ ಅಂತ ಹೇಳಿ ತಮಗೆಲ್ಲ ಕಾಲು ಬೀಳ್ಬೇಕಾದ್ರೆ ಬಹಳ ಕಠಿಣ ಆಗ್ತದ.
ಮತ್ತೇನ್ ಮಾಡ್ಬೇಕ್ರಿಪ್ಪ? ತಮಗೆಲ್ಲರಿಗೆ ಗಣ ಹಾಕದನ್ರಿಪ್ಪ.
ಈ ಮಾಯಕ್ಕೆ ನಿಮ್ಮ ಪಾದ ತಿಳ ಹಣಿ ಹಚ್ಚಿ ಎಲ್ಲರಿಗೂ ಶರಣ.
ಆಯ್ತಾಯ್ತಾಯ್ತಾಯ್ತಾಯ್ತಾಯ್ತು, ಇರ್ಲಿ.
ತಾವೆಲ್ಲ ಬಹಳ ಭಕ್ತಿಪೂರ್ವಕವಾಗಿ ಕೂತಿರಿ.
ಕೂತೀರಿ. ಹಾ.
ಬಹುತೇಕವಾಗಿ ಮೊನ್ನೆ ದಿವಸ ಡಪ್ಪಿನ ಹಾಡಿಕೆಯನ್ನು ಕೇಳಿರಿ.
ಹೌದು.
ಇವತ್ತಿನ ದಿವಸ ಡೊಳ್ಳಿನ ಹಾಡಿಕೆ. ಇವತ್ತು ಸಂಜಿಕ
ಮತ್ತೇನಾದ್ರಿಪ್ಪ?
ನಾಟಕ ಮಾಡಿ ಮುಗಿಸಿಬಿಟ್ರಂದ್ರೆ ಮತ್ತೆ ಬರ್ತೀವಿ ವರ್ಷ ತನಕ ಆ ಬೀರ್ಲಿಂಗೇಶ್ವರನ ನಾಮಸ್ಮರಣೆಯನ್ನು ಮಾಡುತ್ತನ್ನ ಕುಂಡ್ರುದದ.
ಹೌದು. ಹೌದು.
ಇದನ್ನೆಲ್ಲ ಇದೆಲ್ಲ ಯಾಕೆ ಮಾಡೋದಂತ ಕೇಳಿದ್ರ, ಇದು ವರ್ಷದಾಗಿಲ್ಲೆಲ್ಲ ಅಟ್ಟೆಲ್ಲ ಜಾತ್ರೆ ಮಾಡೋದು, ಇಟ್ಟು ಖರ್ಚು ಮಾಡೋದು,
ಹಾ. ಯಾಕೆ ಮಾಡ್ತಾರಿಪ್ಪ? ಹಾ, ಎದರ ಸಲುವಾಗಿ ಮಾಡ್ತಾರಿಪ್ಪ?
ಎದರ ಸಲುವಾಗಿ ಮಾಡೋದು, ಅದ್ರಾಗ ಏನು ಅಂತದ ಮಹತ್ವ ಅದ.
ಹಾ, ಏನ್ ಮಹತ್ವದ?
ಯಾಕಂತ ಕೇಳಿದ್ರ, ಮನುಷ್ಯ ಅರಿತು ಅರಿಲಾರದೆ, ತಿಳಿದು ತಿಳಿಲಾರದೆ
ಯಾಕ? ಹೌದು, ನೋಡಿ ನೋಡ್ಲಾರ್ದೆ, ಮಾಡಿ ಮಾಡ್ಲಾರ್ದೆ
ಎಷ್ಟೋ ಪಾಪ ಕರ್ಮಾದಿಗಳನ್ನು ಮಾಡಿರ್ತದ ಮನುಷ್ಯ.
ಏ ಮಾಡಿರ್ತದಲ್ರಿಪ್ಪ. ಹೌದು.
ವರ್ಷದಾಗ ಒಂದ್ ದಿವಸ ನಾಲ್ಕು ಒಂದ್ ನಾಲ್ಕು ದಿವಸ ಜಾತ್ರೆ ಮಾಡಿ, ಬೀರ್ಲಿಂಗೇಶ್ವರನ ಜಾತ್ರೆ ಮಾಡಿ ಆ ನಾ ಭಗವಂತನ ಒಂದು ನಾಮಸ್ಮರಣೆನ ಹಚ್ಚಿ ಕೇಳ ಭಗವಂತನ ನಾಮಸ್ಮರಣೆ ನಮ್ಮ ಕಿವಿ ಒಳಗ ಬಿತ್ತಂದ್ರ ಮಾಡಿರ್ತಕ್ಕಂಥ ಪಾಪ ನಷ್ಟ ಹೋತೈತೆ ಧ್ಯಾನಿ ಕೈ ಅಂತೇಳಿ ನಿಮ್ಮ
ಹೌದು. ಕೇಳಿ ಹೌದು ಹೌದು. ಅದರ ಸಲುವಾಗಿ ಡೊಳ್ಳಿನ ಹಾಡ್ಕಿ ಹಚ್ಚುದನ್ರಿಪ್ಪ.
ಆ ಧ್ಯಾನಿ ಮಾತಿನ ಮೇಲೆ ವಿಶ್ವಾಸ ಇಟ್ಟು ನಾವು ನೀವು ಎಲ್ಲಾರು ಕೇಳಬೇಕಾಗ್ಯದ.
ಹೌದು. ಹೌದು ಹೌದು.
ನಮ್ಮ ನಿಮ್ಮ ಜನ್ಮವನ್ನ ಪಾವನ್ನ
ಉದ್ಧಾರ ಮಾಡ್ಕೋಬೇಕಾಗ್ಯದ್ರಿಪ್ಪ.
ಉದ್ಧಾರ ಮಾಡ್ಕೋಬೇಕಾಗ್ಯದ.
ಹೌದು.
ಈಗ ನೋಡ್ರಿ, ಒಂದು ಮನೆತನದಾಗ ಸಿರಿತನ ಸಿರಿತನ ಬರ್ತದ.
ಹಾ. ಹಾ, ಬರ್ತದಲ್ರಿಪ್ಪ.
ಆ ಶ್ರೀಮಂತಿಗೆ ಬಂದಾದಂದ್ರ ಶ್ರೀಮಂತಿಗೆ ಒಂದ ಸೊಸಿ ಕಾಲಾಗರಿ ಶ್ರೀಮಂತಿಗೆ ಸಸಿದಿಂದ ಬಂದಿರ್ತಾರ.
ಹಾ. ಹೌದು.
ಬ್ಯಾಡ ಮನ್ಯಾಗ ಹೋದ್ರ ಸಣ್ಣ ಮಗ ಹುಟ್ಟನರೇ ಶ್ರೀಮಂತಿಗೆ ಬರ್ತದ, ಬ್ಯಾಡ ದೊಡ್ಡ ಮಗ ಹುಟ್ಟನರೇ ಶ್ರೀ
ಹೌದು. ಒಂದು ಎತ್ತು ತರಣರೇ ಶ್ರೀಮಂತಿಗೆ ಬರ್ತಾದ, ಒಂದ್ ಆಕಳ ತರಣರೇ ಶ್ರೀಮಂತಿಗೆ ಬರ್ತಾದ, ಇಲ್ಲ ಬೇಡ ಒಂದು ಕಸಬಾರಿ ಹುಡುಗ ತರಣರೇ ಶ್ರೀಮಂತಿಗೆ ಬರ್ತಾದ.
ಬ್ಯಾಡ ಮನೆ ಒಳಗ ಒಂದು ಸಾಕಿರ್ತಕ್ಕಂಥ ನಾಯಿ ಕಾಲಾಗರ ಶ್ರೀಮಂತಿಗೆ ಇರ್ತಾವ.
ಇರ್ತಾವ.
ಖರೆ ಇದು ಯಾರದೇನು ಶ್ರೀಮಂತಿಗೆ ಬಂದಾದ ಅನ್ನೋದು
ನಾವು ತಿಳ್ಕೊಬೇಕೇನ್ರಿಪ್ಪ.
ಇದು ಯಾವ ತಿಳ್ಕೊಂಡು ನಡೀತಾನ ಶ್ರೀಮಂತಿಗೆ ಕೊನಿ ತನಕ ಉಳಿತ.
ಹಾ, ಹೌದು.
ಹೆಂಗತೆ ಕೇಳಿದ್ರ, ಪಾಂಡವರಿಗೆ ಹನ್ನೆರಡು ವರ್ಷ ವನವಾಸ ಇತ್ತು.
ಹೆಂಗ? ಹೌದು ಹೌದು.
ಆ
ಹನ್ನೆರಡು ವರ್ಷ ವನವಾಸ ಇತ್ತು.
ಒಂದು ವರ್ಷ ಅಜ್ಞಾತವಾಸ ಇತ್ತು.
ಹೌದು ಹೌದು.
ಅವಾಗ ಏನಾಗಿತ್ತಂತ ಕೇಳಿದ್ರ, ಅರ್ಜುನ್ ಅಂತಕ್ಕಂಥವ ವಿರಾಟ ರಾಜನ ಮನೆ ಒಳಗೆ ಸೀರೆ ಉಟ್ಟ ಕಸ ಮುಸುರಿ ಮಾಡ್ತಿದ್ದ
ಏನಾಗಿತ್ರಿಪ್ಪ? ಹೌದು, ಅರ್ಜುನ.
ಅರ್ಜುನ.
ಹೌದು ಹೌದು.
ಅವಾಗ ಏನಾಯ್ತಂತ ಕೇಳಿದ್ರ, ವಿರಾಟ ರಾಜನ ಮಗ ಉತ್ತರ ಕುಮಾರ್ ಇದ್ದ.
ಏನಾಯ್ತ್ರಿಪ್ಪ? ಹೌದು.
ಒಂದ ದಿವಸ ಕೌರವರ ಜೋಡಿ ಯುದ್ಧಕ್ಕೆ ಹೋಗುವಂತ ಯಾಳ ಗೊತ್ತು ಟೈಮ್ ಗೊತ್ತು.
ಟೈಮ್ ಬಂತು. ಹೌದು
ಅವಾಗ ವಿರಾಟ ರಾಜ್ಯಾಗ ಉತ್ತರ ಕುಮಾರ್ ಹೇಳ್ತಾನ, ಯಪ್ಪ ನಾಳೆ ನಾ ಕೌರವರ ಜೋಡಿ ಯುದ್ಧಕ್ಕೆ
ಏನಂತ? ಎದ್ದಕ್ಕೆ ಹೋಗ್ಯದ ಹೋಗ್ಬೇಕಾಗ್ಯದಪ್ಪ.
ಅಂದ ಕೂಡಲೇನೆ
ಹೌದು, ವಿರಾಟ್ ರಾಜ ಏನ್ ಹೇಳ್ತಾನ್ರಿಪ್ಪ?
ಅವಾಗ ಅಪ್ಪ ವಿರಾಟ್ ರಾಜ ಹೇಳ್ತಾನ, ನೀ ಯುದ್ಧಕ್ಕೆ ಹೋಗ್ಬೇಕಾದ್ರ ನಮ್ಮ ಮನ್ಯಾಗ ಏನು ಸೀರೆ ಉಟ್ಟು ಕಸ ಮುಸ್ರಿ ಮಾಡ್ತಾಳ ನೋಡು,
ಏನಂತ? ಆ ಹೆಣ್ಮಗಳಿಗೆ ಕರ್ಕೊಂಡು ಹೋಗು.
ಆ ಹೆಣ್ಮಗಳು ಕರ್ಕೊಂಡು ಹೋದೆ ಅಂದ್ರೆ ನಿನ್ನ ಕೆಲಸ ಸುಲಾತದ ಅಂದವ.
ಹೌದು, ಇದ್ದದಾಗ ಗೆದ್ದಿ ಬರ್ತಿ.
ಗೆದ್ದಿ ಬರ್ತಿ ಅಂದ ಕೂಡಲೇ ಉತ್ತರ ಕುಮಾರ್ ಏನಂದ,
ಹಾ. ಹೌದು, ಅಂತ ಹೆಣ್ಮಗಳು ತಗೊಂಡು ಯುದ್ಧಕ್ಕೆ ಹೋಗುದೇನಪ್ಪ?
ನಮ್ಮ ಮನ್ಯಾಗ ಕಸ ಮುಸ್ರಿ ಮಾಡಕ್ಕಿನ ತೋಣ ನಾವು ಹೋದ್ರ ನನ್ನ ಕಿಮ್ಮತ್ ಕಮ್ಮಾಕದಂದಿವ ಉತ್ತರ ಕುಮಾರ.
ಹೌದು, ಉತ್ತರ ಕುಮಾರ. ಹೌದು ಹೌದು.
ಅವಾಗ ಅಪ್ಪ ವಿರಾಟ್ ರಾಜ ಹೇಳ್ತಾನ, ನೀ ಹೆಣ್ಮಗಳ ತೋಂಡ್ ಹೋದ್ರೆ ಕೆಲಸ ಆತದಂದ.
ಯಾವುದು? ಹೌದು.
ಅವಾಗ ಅಪ್ಪನ ಮಾತಿಗೆ ಮೀರ್ಲಾರ ಕಾಲಾಗ ಆ ಸೀರೆ ಉಟ್ಟಿಯನ್ನು ಕಸ ಏನು ಕಸ ಮುಸ್ರಿ ಮಾಡ್ತಿಳಲ್ಲ,
ಹೌದು. ಹೆಣ್ಮಗಳು ರಥದಾಗ ತಗೊಂಡು
ರಥದಾಗ ತಗೊಂಡ ಮುಂದೆ ಕುಡಿಸ್ಕೊಂಡ್ರ ನನ್ನ ಕಿಮ್ಮತ್ ಕಮ್ಮ ಆತೇಳ್ರಿ. ರಥ
ಹಿಂದಿನ ಹಿಂದಿನ ಮಗಲ್ ಕುಂಡ್ರಿಸಿದ ರಥದಾಗ
ರಥದಾಗ ಹಿಂದಿನ ಮಗಲ ಕುಣಿಸ್ಕೊಂಡ ರಥ ಹೊಂಟತು.
ಹೊಡೆದ. ಹಾ.
ಮುಂದೆ ಕೌರವರ ಜೋಡಿ ಯುದ್ಧ ಚಾಲು ಆಯ್ತು.
ಹೌದಾ?
ಕೌರವರು ಉತ್ತರ ಕುಮಾರನ ಮ್ಯಾಗ ಬಾಣ ಬಿಡ್ಲಕತ್ರು.
ಹೌದು. ಅವಾಗ ಏನಾಯ್ತ್ರಿಪ್ಪ?
ಉತ್ತರ ಕುಮಾರನ ರಥ ಹಿಂಗ ಗಾಳಿ ಪಟ್ಟಾಗಿ ಹಾಕ್ತಿತ್ತು ಹಿಂಗ.
ಹೌದು ಹೌದಾ. ಅವಾಗ
ಅವಾಗ ಹಿಂದೆ ಸೀರೆ ಉಟ್ಟು ಕೂತಳಲ್ಲ ಹೆಣ್ಮಗಳು, ಇದನ್ನು ಕುತ್ಕೊಂಡು ನೋಡಿದಳು.
ಹೌದು. ಹಾ.
ಹಿಂಗಾದ್ರೆ ಇದು ಉತ್ತರ ಕುಮಾರಗೆ ಜೈಶಾಲಿ ಆಗುದಿಲ್ಲ ಅಂತ ಹೇಳಿ ಅವಾಗ ಹೆಣ್ಮಗಳಂತ, ಇದು ನೀ ಹಿಂದಕೊಂಡ್ರು ನನ್ನ ಕೈಯಾಗ ಸ್ವಲ್ಪ ತಾನಳಗೆ ಸಾಹಿತ್ಯ ಬಾಣ ಅಂದ ಕೂಡಲೇ ಉತ್ತರ ಕುಮಾರ ಆದಂಗ ಆತೇಳಿ ಹಿಂದಕ್ಕೆ ಸರಿದು ಕೂತ ಕಸ ಮುಸ್ರಿ ಮಾಡು ಹೆಣ್ಮಗಳು ಏನು ಸೀರೆ ಉಟ್ಟು ಬಂದಿಳಲ್ಲ, ರಥದಾಗ ಮುಂದೆ ಕೂತು ಬಾಣ ಬಿಡ್ಲಕತ್ತಳು.
ತಾಯಿ ಕಡೆ ಏನ? ಬಾಣ. ಹೌದು. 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 ಹೌದಾ?
ಕೌರವರು ಬೆನ್ನು ಕೊಟ್ಟು ಹಾರ್ಲಕತ್ರ ಹಿಂಗ್ ಓಡ್ತಿದ್ರು.
ಓಡ್ಲಕತ್ರ.
ಓಡುತ್ತ ಓಡುತ್ತ ಏನತ್ತು ಹೆಣ್ಮಗಳು ಯಾನ ಬಿರುಸಾಳು.
ಏನಂತಾರಿಪ್ಪ? ಹತ್ತು ನಂಗೆ ಬಾಣ ಹೊಡಿತಾಳ.